ಎಸ್, ಈಗ ಬರ್ತಾ ಇರುವಂತಹ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಅಂತಂದ್ರೆ, ಇದೇ ತಿಂಗಳ 22ನೇ ತಾರೀಕು ರಾಮ ಮಂದಿರ ಉದ್ಘಾಟನೆಯ ಕಾರ್ಯಕ್ರಮ ಇದೆ. ಈಗ ಕಾಂಗ್ರೆಸ್ ಸ್ಟ್ಯಾಂಡ್ ಏನು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಹೋಗಲ್ಲ, ಭಾಗಿಯಾಗಲ್ಲ ಅಂತ ಕಾಂಗ್ರೆಸ್ ನಾಯಕರಿಂದ ಸ್ಪಷ್ಟನೆ ಸಿಗ್ತಾ ಇದೆ. ಅಧಿಕೃತವಾಗಿ ನಿಲುವು ಸ್ಪಷ್ಟಪಡಿಸಿದ ಕಾಂಗ್ರೆಸ್ ಹೈಕಮಾಂಡ್, ರಾಮ ಮಂದಿರ RSS ಮತ್ತು ಬಿಜೆಪಿಯ ಕಾರ್ಯಕ್ರಮ, ಹಾಗಾಗಿ ಆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಭಾಗಿಯಾಗಲ್ಲ, ಕಾರ್ಯಕ್ರಮದಿಂದ ಕಾಂಗ್ರೆಸ್ ದೂರ ಇರತ್ತೆ ಅಂತ ಅಧಿಕೃತವಾಗಿ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ. ರಾಮ ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ ನಾಯಕರು ಭಾಗಿಯಾಗಲ್ಲ ಅಂತ ನಾಯಕರಿಂದ ಈಗ ಸ್ಪಷ್ಟನೆ ಹೊರಬರ್ತಾ ಇದೆ. ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮಂದಿರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗಲ್ಲ ಅನ್ನುವಂತಹ ಸ್ಪಷ್ಟನೆ ಸೋನಿಯಾ ಗಾಂಧಿ ಅವರಿಂದ ಸಿಗ್ತಾ ಇದೆ. ಮಂದಿರ ಉದ್ಘಾಟನೆಯ ಆಹ್ವಾನವನ್ನ ತಿರಸ್ಕರಿಸಿದೆ ಕಾಂಗ್ರೆಸ್. ರಾಮ ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ ಹೋಗಲ್ಲ, ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ರಾಮ ಮಂದಿರ ಉದ್ಘಾಟನೆಗೆ ಆಹ್ವಾನ ಬಂದಿಲ್ಲ ಅಂತ ಹಲವು ಕಾಂಗ್ರೆಸ್ ನಾಯಕರ ಹೇಳಿಕೆಯನ್ನ ಕೊಡ್ತಾ ಇದ್ದದನ್ನ ನಾವು ಕೇಳಿದ್ವಿ. ಜೊತೆಗೆ ನಮ್ಮ ಪಕ್ಷದ ಸ್ಟ್ಯಾಂಡ್ ಏನಾಗಿರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಬಂದ ಮೇಲೆ ನಾವು ಅದರಂತೆ ನಡ್ಕೊಳ್ತೀವಿ ಅಂತ ಇದ್ರು. ಈಗ ಸೋನಿಯಾ ಗಾಂಧಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಚುನಾವಣಾ ಕಾರಣದಿಂದ ಮಂದಿರ ವಿಷಯವನ್ನ ಮುನ್ನೆಲೆಗೆ ತರಲಾಗಿದೆ ಅಂತಿದೆ ಕಾಂಗ್ರೆಸ್. ಸೋನಿಯಾ ಮತ್ತು ಖರ್ಗೆಗೆ ಆಹ್ವಾನವನ್ನ ಕೊಟ್ಟಿತ್ತು ರಾಮ ಜನ್ಮಭೂಮಿ ಟ್ರಸ್ಟ್. ಆದ್ರೆ ಅಪೂರ್ಣ ಮಂದಿರವನ್ನ ಚುನಾವಣೆ ಕಾರಣಕ್ಕೆ ಉದ್ಘಾಟನೆ ಮಾಡ್ತಿದ್ದಾರೆ ಅಂತ ಹೇಳಿ ಆ ಕಾರಣವನ್ನ ಕೊಟ್ಟು ಈಗ ರಾಮ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮದಿಂದ ದೂರ ಉಳಿತಾ ಇದೆ ಕಾಂಗ್ರೆಸ್. ಇದು ಕಾಂಗ್ರೆಸ್ ಪಕ್ಷದ ಅಧಿಕೃತ ನಿಲುವು. ಅಧಿಕೃತವಾಗಿ ತನ್ನ ನಿಲುವನ್ನ ಈಗ ಕಾಂಗ್ರೆಸ್ ಹೈಕಮಾಂಡ್ ಸ್ಪಷ್ಟಪಡಿಸಿದೆ. ರಾಮ ಮಂದಿರ RSS ಬಿಜೆಪಿಯ ಕಾರ್ಯಕ್ರಮ ಅಂತಿದೆ ಕಾಂಗ್ರೆಸ್. ಸೋನಿಯಾ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ರಾಮ ಜನ್ಮಭೂಮಿ ಟ್ರಸ್ಟ್ ಆಹ್ವಾನವನ್ನ ಕೊಟ್ಟಿದೆ, ಬನ್ನಿ ಕಾರ್ಯಕ್ರಮಕ್ಕೆ ಅಂತ. ಆದ್ರೆ ಅಪೂರ್ಣ ಮಂದಿರವನ್ನ ಚುನಾವಣಾ ಕಾರಣಕ್ಕಾಗಿ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಚುನಾವಣಾ ಕಾರಣದಿಂದಾಗಿ ಮಂದಿರ ವಿಷಯವನ್ನ ಮುನ್ನೆಲೆಗೆ ತಂದಿದ್ದಾರೆ ಎನ್ನುವಂತಹ ಹೇಳಿಕೆಯನ್ನ ಕೊಡುವ ಜೊತೆಗೆ ಕಾಂಗ್ರೆಸ್ ತಾನು ಅಥವಾ ಕಾಂಗ್ರೆಸ್ ಪಕ್ಷದ ಯಾವುದೇ ಮುಖಂಡರಾಗ್ಲಿ ಹೋಗೋದಿಲ್ಲ ಮಂದಿರ ಉದ್ಘಾಟನೆಗೆ ಎನ್ನುವಂತಹ ಸ್ಪಷ್ಟನೆಯನ್ನ, ತಮ್ಮ ನಿಲುವನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. 2019ರ ಸುಪ್ರೀಂ ಕೋರ್ಟ್ ಆದೇಶವನ್ನ ನಾವು ಗೌರವಿಸ್ತೇವೆ ಅಂತ ಹೇಳ್ತಲೇ ಈಗ ಮಂದಿರ ಉದ್ಘಾಟನೆಗೆ ಆಹ್ವಾನ ಬಂದಿದ್ರೂ ಕೂಡ ತಾವು ಅದರಲ್ಲಿ ಭಾಗಿಯಾಗೋದಿಲ್ಲ ಎನ್ನುವ ನಿಲುವು ಈಗ ಕಾಂಗ್ರೆಸ್ನಿಂದ ಸ್ಪಷ್ಟವಾಗ್ತಾ ಇದೆ. ಅಧಿಕೃತವಾದಂತಹ ನಿಲುವಿದು, ಅಧಿಕೃತವಾದಂತಹ ಘೋಷಣೆ.
ಎಸ್, ರಾಮ ಮಂದಿರ ಉದ್ಘಾಟನೆಯ ಸಂದರ್ಭ ಕಾಂಗ್ರೆಸ್ ನಾಯಕರು ಭಾಗಿಯಾಗ್ತಾರೋ ಇಲ್ವೋ ಅನ್ನುವಂತಹ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಈಗ ಅಧಿಕೃತವಾಗಿ ಉತ್ತರ ಸಿಗ್ತಾ ಇದೆ. ಕಾಂಗ್ರೆಸ್ನ ಅಧಿನಾಯಕಿ ಸೋನಿಯಾ ಗಾಂಧಿ ಅವರು ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ರಾಮ ಜನ್ಮಭೂಮಿ ಟ್ರಸ್ಟ್ ನೀಡಿದಂತಹ ಆಹ್ವಾನವನ್ನ ತಿರಸ್ಕರಿಸ್ತಾ ಇದೆ ಕಾಂಗ್ರೆಸ್.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಶಶಿಶೇಖರ್ ಸಂಪರ್ಕದಲ್ಲಿದ್ದಾರೆ. ಶಶಿ, ರಾಮ ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ ಯಾವ ರೀತಿಯಲ್ಲಿ ಭಾಗಿಯಾಗುತ್ತೋ ಇಲ್ವೋ, ನಿಲುವೇನೋ ಎನ್ನುವ ಪ್ರಶ್ನೆ ಇತ್ತು. ಈಗ ಹಾಗಿದ್ರೆ ಇದು ಅಧಿಕೃತವಾದಂತ ನಿಲುವು ಸ್ಪಷ್ಟ ಆಗ್ತಾ ಇದೆ. ಕಾಂಗ್ರೆಸ್ನವರು ಯಾರೇ ಆಗಲಿ ಆಹ್ವಾನ ಬಂದಿದ್ರೆ ಹೋಗಲ್ಲ.
ಪ್ರತಿಮಾ, ರಾಮ ಜನ್ಮಭೂಮಿ ಟ್ರಸ್ಟ್ನಿಂದ ಕಾಂಗ್ರೆಸ್ನ ಮೂವರು ಹಿರಿಯ ನಾಯಕರಿಗೆ ಆಮಂತ್ರಣವನ್ನ ಕೊಡಲಾಗಿತ್ತು. ಅದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ ಮತ್ತು ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಅಧೀರ್ ರಂಜನ್ ಚೌಧರಿ. ಈ ಮೂವರು ನಾಯಕರಿಗೆ ರಾಮ ಜನ್ಮಭೂಮಿ ಟ್ರಸ್ಟ್ ಆಮಂತ್ರಣವನ್ನ ಕೊಟ್ಟಿತ್ತು. ಆರಂಭದಲ್ಲಿ ದಿಗ್ವಿಜಯ್ ಸಿಂಗ್, ಸೋನಿಯಾ ಗಾಂಧಿ ಈ ವಿಚಾರದಲ್ಲಿ ಪಾಸಿಟಿವ್ ಆಗಿದ್ದಾರೆ, ಅವರು ಹೋಗಬಹುದು ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಅದಾದ ನಂತರ ಈ ಬಗ್ಗೆ ಸೂಕ್ತ ಸಂದರ್ಭದಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೇಳಿಕೆಯನ್ನ ಕೊಟ್ಟಿತ್ತು. ಈಗ ತಮ್ಮ ನಿಲುವನ್ನ ಸ್ಪಷ್ಟ ಮಾಡಿದ್ದಾರೆ. ಕಾಂಗ್ರೆಸ್ನ ಯಾರೊಬ್ಬರು ರಾಮ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ ಅಂತ. ಯಾಕೆ ಹೋಗೋದಿಲ್ಲ ಅನ್ನೋದಕ್ಕೆ ಕಾಂಗ್ರೆಸ್ ಕಾರಣವನ್ನು ಕೊಟ್ಟಿದೆ. 2024ರ ಲೋಕಸಭಾ ಚುನಾವಣಾ ಕಾರ್ಯಕ್ರಮದ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಬಿಜೆಪಿ RSS ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾವೆ. ಇದು ಕ್ಲಿಯರ್ಲಿ ಬಿಜೆಪಿ ಮತ್ತು RSS ನ ಕಾರ್ಯಕ್ರಮ, ಹಾಗಾಗಿ ನಾವು ಹೋಗ್ತಾ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಮಂದಿರ ಅಪೂರ್ಣವಾಗಿದೆ, ಇನ್ನು ಪೂರ್ಣ ಪ್ರಮಾಣದಲ್ಲಿ ದೇವಸ್ಥಾನ ದೇಗುಲದ ನಿರ್ಮಾಣ ಪೂರ್ಣ ಆಗಿಲ್ಲ. ಚುನಾವಣೆಯ ಕಾರಣಕ್ಕೋಸ್ಕರ ಅಪೂರ್ಣವಾದ ಮಂದಿರವನ್ನ ಲೋಕಾರ್ಪಣೆ ಮಾಡ್ಲಾಗ್ತಾ ಇದೆ. ಇದು ಪ್ಯೂರ್ಲಿ ಪೊಲಿಟಿಕಲ್ ಕಾರ್ಯಕ್ರಮ, ಹಾಗಾಗಿ ನಾವು ಹೋಗೋದಿಲ್ಲ ಅಂತ. ಇದರ ಜೊತೆಗೆ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ ಕಾಂಗ್ರೆಸ್ನಿಂದ. 2019ರಲ್ಲಿ ಸುಪ್ರೀಂ ಕೋರ್ಟ್ ರಾಮ ಮಂದಿರ ಮತ್ತು ಬಾಬ್ರಿ ಮಸೀದಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಕೊಟ್ಟ ತೀರ್ಪನ್ನ ಕಾಂಗ್ರೆಸ್ ಗೌರವಿಸುತ್ತದೆ. ಜೊತೆಗೆ ಕೋಟ್ಯಂತರ ರಾಮ ಭಕ್ತರ ಭಾವನೆಗಳನ್ನು ಕೂಡ ಕಾಂಗ್ರೆಸ್ ಗೌರವ ಕೊಡುತ್ತೆ.
Yes, okay,
ಆದರೆ ಇದು RSS ಮತ್ತು ಬಿಜೆಪಿ ಕಾರ್ಯಕ್ರಮವಾಗಿರೋದ್ರಿಂದ ಕಾಂಗ್ರೆಸ್ನ ಯಾವ ನಾಯಕರು ಕೂಡ ಭಾಗಿಯಾಗೋದಿಲ್ಲ ಅಂತ ಹೇಳಿಕೆಯ ಮಾಹಿತಿಯನ್ನ ಕೊಟ್ಟಿದ್ದಾರೆ.
yes,
ಆದ್ರೆ ಉತ್ತರ ಪ್ರದೇಶದ ಕಾಂಗ್ರೆಸ್ನ ಒಂದು 15 ನಾಯಕರು ಸಂಕ್ರಾಂತಿಯ ದಿನದಂದು ರಾಮ ಮಂದಿರದ ಜಾಗಕ್ಕೆ ಹೋಗುವ ಪ್ಲಾನ್ ಅನ್ನ ಹಾಕೊಂಡಿದ್ರು. ಈಗ ಹೈಕಮಾಂಡ್ ನಿಂದ ಈ ಹೇಳಿಕೆ ಬಂದ ನಂತರ ಬಹುಶಃ ಅವರ ಪ್ಲಾನ್ ಕೂಡ ರದ್ದಾಗುವ ಸಾಧ್ಯತೆ ಇದೆ.
yes,
ಪ್ರತಿಮಾ.
thank you so much Shashi ತಮ್ಮೆಲ್ಲ ಮಾಹಿತಿಗೆ. ಆಹ್ವಾನ ಬಂದಿಲ್ಲ ಬಂದಿಲ್ಲ ಎನ್ನುವಂತ ಹೇಳಿಕೆಗಳನ್ನ ನಾವು ಕೇಳ್ತಾ ಇದ್ವಿ ಹಲವು ಕಾಂಗ್ರೆಸ್ ನಾಯಕರಿಂದ. ಆದ್ರೆ ಈಗ ಕಾಂಗ್ರೆಸ್ನ ನಿಲುವಿರೋದು ಆಹ್ವಾನ ಬರ್ಲಿ ಬರದೇ ಇರ್ಲಿ, ಒಟ್ಟಾರೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಲ್ಲ ಎನ್ನುವಂತಹ ಒಂದು ಸ್ಪಷ್ಟ ನಿಲುವನ್ನ ತೆಗೆದುಕೊಳ್ತಾ ಇದ್ದಾರೆ. ಆದ್ರೆ ಇದು ಯಾವ ರೀತಿಯಾದಂತಹ ರಿಪರ್ಕಷನ್ಸ್ಗೆ ಕಾರಣ ಆಗುತ್ತೆ ಅನ್ನೋದನ್ನ ಕಾಲ ಹೇಳಬೇಕಾಗತ್ತೆ.
ನಿಜ, ಖಂಡಿತವಾಗ್ಲೂ ಪ್ರತಿಮಾ, ಈಗ ಈ ಘೋಷಣೆ ಅಂತೂ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.